ಮನೆಗೆ ಆಗಾಗ್ಗೆ ಅತಿಥಿಗಳು ಬರಬಹುದು. ಅವರನ್ನು ನಾವು ಗೌರವದಿಂದ ನೋಡಿಕೊಂಡಿರಬಹುದು. ಆದರೆ ಮನೆಗೆ ಬರುವಂತಹ ಅತಿಥಿಗಳಿಗೆ ಬಂದವರಿಗೆ ಬರಿಗೈಯಲ್ಲಿ ಕಳುಹಿಸಬಾರದಂತೆ. ಅಂತಹ ಅತಿಥಿಗಳು ಯಾರೆಂಬುದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ನಾವು ಮನೆಗೆ ಯಾರಾದರೂ ಬಂದರೆ ಅವರಿಗೆ ವಿಶೇಷವಾದ ಆತಿಥ್ಯವನ್ನು ನೀಡ್ತೀವಿ, ಅವರನ್ನು ಗೌರವದಿಂದ ಬೀಳ್ಕೊಡ್ತೀವಿ ಅಲ್ವಾ? ಇದು ನಮ್ಮ ಸಂಸ್ಕೃತಿ ಸಂಪ್ರದಾಯ. ನಮ್ಮ ಮನೆಗೆ ಯಾರಾದರೂ ಬಂದರೆ ಅವರಿಗೆ ಗೌರವವಾಗಿ ಅಥವಾ ಬಂದಿರುವುದರ ಸಂತಸವ ಸೂಚಿಸುವುದಕ್ಕಾಗಿ ಏನಾದರೂ ಉಡುಗೊರೆಯಾಗಿ ನೀಡಿ ಕಳುಹಿಸಲಾಗುತ್ತೆ. ಇನ್ನು ಕೆಲವೊಮ್ಮೆ ಏನನ್ನು ನೀಡದೆ ಹಾಗೆಯೂ ಕಳುಹಿಸಲಾಗುತ್ತದೆ. ಆದರೆ ಮನೆಗೆ ಈ ವ್ಯಕ್ತಿಗಳು ಅತಿಥಿಗಳಾಗಿ ಬಂದಾಗ ಇವರನ್ನು ಖಾಲಿ ಕೈಯಲ್ಲಿ ಕಳುಹಿಸಬಾರದು ಎನ್ನುವ ನಂಬಿಕೆ ಇದೆ. ಮನೆಗೆ ಬಂದ ಯಾವ ಅತಿಥಿಯನ್ನ ನಾವು ಬರಿಗೈಯಲ್ಲಿ ಕಳುಹಿಸಬಾರದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada ಯುಟ್ಯೂಬ್ ಚಾನಲ್ಗೆ ಸ್ವಾಗತ. ಮನೆಗೆ ಅಳಿಯ ಅಥವಾ ನಿಮ್ಮ ಮನೆಯ ಹೆಣ್ಣನ್ನು ವಿವಾಹವಾದ ವ್ಯಕ್ತಿಯು ಅತಿಥಿಯಾಗಿ ಬಂದರೆ ಅಂತಹ ವ್ಯಕ್ತಿಗಳನ್ನು ನಾವು ಬರಿಗೈಯಿಂದ ಕಳುಹಿಸಬಾರದು. ಅವರನ್ನು ಶುಭ ಎಂದು ಪರಿಗಣಿಸಲಾಗುತ್ತದೆ. ಅಳಿಯನಾದವನು ಮನೆಗೆ ಬಂದಾಗ ಅವನನ್ನು ಸರಿಯಾಗಿ ಆತಿಥ್ಯ ಮಾಡಬೇಕು ಹಾಗೂ ಹಿಂದಿರುಗಿ ಹೋಗುವಾಗ ಬರಿಗೈಯಲ್ಲಿ ಕಳುಹಿಸಬಾರದು ಎನ್ನುವ ನಂಬಿಕೆ ಇದೆ. ಅವರಿಗೆ ಗೌರವವನ್ನು ಸೂಚಿಸುವುದಕ್ಕಾಗಿ ಏನನ್ನಾದರೂ ನೀಡಿ ಕಳುಹಿಸಬೇಕು. ಅದು ತುಂಬ ಬೆಲೆ ಬಾಳದ್ದೇ ಆಗಬೇಕು ಎಂದೇನೂ ಇಲ್ಲ. ನಮ್ಮ ಕೈಯಲ್ಲಿ ಆದದ್ದನ್ನು ಕೊಟ್ಟರೆ ಆದೀತು. ಸೋದರಳಿಯ ಅಂದರೆ ಸಹೋದರಿಯ ಮಗ ಮನೆಗೆ ಬಂದಾಗ ಅವರನ್ನು ಕೂಡ ಖಾಲಿ ಕೈಯಲ್ಲಿ ಕಳುಹಿಸಬಾರದು. ಧರ್ಮಗ್ರಂಥಗಳಲ್ಲಿ ಸೋದರಳಿಯನಿಗೆ ವಿಶೇಷ ಪ್ರಾಮುಖ್ಯತೆ ನೀಡಲಾಗಿದೆ. ಸೋದರಳಿಯನ ಸಹಭಾಗಿತ್ವದಲ್ಲಿ ಅನೇಕ ಕಾರ್ಯಗಳನ್ನು ಮಾಡಲಾಗುತ್ತದೆ. ಸೋದರಳಿಯನಿಲ್ಲದೆ ಕೆಲವು ಕಾರ್ಯಗಳನ್ನು ಮಾಡುವುದು ಅಪೂರ್ಣ ಅಂತಾನೂ ಪರಿಗಣಿಸಲಾಗುತ್ತೆ. ಮನೆಗೆ ಸೋದರಳಿಯ ಆಗಮನವು ಸಂತೋಷವನ್ನು ಹೆಚ್ಚಿಸುತ್ತದೆ. ಹಾಗಾಗಿ ಈತ ಮನೆಗೆ ಬಂದರೆ ಏನನ್ನಾದರೂ ಉಡುಗೊರೆಯನ್ನ ನೀಡಿ ಕಳುಹಿಸಬೇಕು. ಇನ್ನು ಮದುವೆಯಾದ ಬಳಿಕ ನಿಮ್ಮ ಸಹೋದರಿ ಅಥವಾ ಮಗಳು ಮನೆಗೆ ಬಂದಾಗ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನಿಮ್ಮ ಮನೆಯಲ್ಲಿ ಇರುವಷ್ಟು ದಿನ ಸಂತೋಷದಿಂದ ಇರುವ ಹಾಗೆ ನೋಡಿಕೊಳ್ಳಬೇಕು. ಆಕೆಯ ಅದೃಷ್ಟದಿಂದ ನಿಮ್ಮ ಅದೃಷ್ಟವೂ ಸಹ ಬೆಳಗಲು ಪ್ರಾರಂಭಿಸುತ್ತೆ. ಹಾಗಾಗಿ ನಿಮ್ಮ ಸಹೋದರಿ ಅಥವಾ ಮಗಳು ವಿವಾಹವಾದ ನಂತರ ಮನೆಗೆ ಬಂದಾಗ ಅವಳನ್ನು ಖಾಲಿ ಕೈಯಲ್ಲಿ ಕಳುಹಿಸಬೇಡಿ. ಯಥಾಶಕ್ತಿ ಅವಳಿಗೆ ಉಡುಗೊರೆಯನ್ನ ನೀಡಿ ಕಳುಹಿಸಿಕೊಡಿ. ನೀವು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಶಿಕ್ಷಣವನ್ನು ನೀಡುವಂತಹ ಗುರುಗಳನ್ನು ಹೊಂದಿದ್ರೆ ಅವರು ನಿಮ್ಮ ಮನೆಗೆ ಬಂದಾಗ ಅವರನ್ನು ಸರಿಯಾಗಿ ಗೌರವದಿಂದ ನೋಡಿಕೊಳ್ಬೇಕು. ಅವರು ಮನೆಗೆ ಬಂದಾಗ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡೆದುಕೊಂಡು ಬಟ್ಟೆ ಅಥವಾ ದಕ್ಷಿಣೆ ಅಥವಾ ಹಣ್ಣನ್ನು ನೀಡಿ ಅವರನ್ನು ಗೌರವದಿಂದ ಕಳುಹಿಸಿಕೊಡಬೇಕು. ಕೆಲವು ವಿಶೇಷ ಸಮಯದಲ್ಲಿ ಮಂಗಳಮುಖಿಯರು ನಮ್ಮ ಮನೆಗೆ ಬರಬಹುದು. ಇವರು ನಮಗೆ ನೀಡುವ ಆಶೀರ್ವಾದ ನಮ್ಮೆಲ್ಲ ಸಮಸ್ಯೆಗಳನ್ನು ಅಥವಾ ತೊಂದರೆಗಳನ್ನು ನಮ್ಮಿಂದ ದೂರಾಗಿಸುತ್ತದೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ಮಂಗಳಮುಖಿಯರು ನಿಮ್ಮ ಮನೆಗೆ ಬಂದರೆ ಅವರ ಆಶೀರ್ವಾದವನ್ನು ಪಡೆಯೋದನ್ನು ಮರೆಯಬೇಡಿ. ಅವರಿಗೆ ಗೌರವದಿಂದ ಏನನ್ನಾದರೂ ಕೊಟ್ಟು ಕಳುಹಿಸಬೇಕು. ಇದು ಉಡುಗೊರೆಯ ಬಗ್ಗೆ ಇರುವಂಥ ಕೆಲವೊಂದಿಷ್ಟು ಮಾಹಿತಿ. ಇಂತಹ ವ್ಯಕ್ತಿಗಳು ಯಾರಾದರೂ ಬಂದರೆ ನಿಮ್ಮ ಕೈಯಲ್ಲಿ ಆದಷ್ಟು ಯಥಾಶಕ್ತಿ ಉಡುಗೊರೆಗಳನ್ನು ಕೊಟ್ಟು ಉಪಚರಿಸಿ ಕಳುಹಿಸಬೇಕು. ಆಡಂಬರದ ಉಡುಗೊರೆಯನ್ನೇ ಕೊಡಬೇಕು ಎಂದು ಯಾವ ಧರ್ಮಗ್ರಂಥಗಳಲ್ಲೂ ತಿಳಿಸಿಲ್ಲ. ಹೆಣ್ಣು ಮಕ್ಕಳಿಗೆ ಅರಿಶಿಣ ಕುಂಕುಮವನ್ನು ಕೊಟ್ಟರೂ ಅದು ಕೂಡ ಶುಭದಾಯಕವೇ ಎಂದು ಧಾರ್ಮಿಕ ಗ್ರಂಥಗಳಲ್ಲಿ ತಿಳಿಸಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.